ಸೊ ಅಂದರೆ ಇದು ಏನಂದರೆ ಪ್ರಾಬ್ಲಮ್ಮು ಏನೇ ಇದ್ರೂ ಸೊಲ್ಯೂಷನ್ ನಾವೇ ಕೇಳ್ಕೊಬೋದು. ಒಂದು ಸಲ ದೇವ್ರು ನಮ್ಮ ಮುಂದೆ ಬಂದರೆ, ಅವರು ಅಂದರೆ ಅವ್ರ ಕಣ್ಣಿಗೆ ಬಂದರೆ ಅವರೇ ನಮಗೆ ದಾರಿ ತೋರಿಸ್ತಾರೆ.
ನಮಗೂ ಕೊಟ್ಟರು, ತ್ರಿಶೂಲ ಕೊಟ್ಟರು. ಕೇಳಿದ್ದಕ್ಕೆಲ್ಲ ನನಗೂ ಕಣ್ಮುಂದೆ ಬಂತು ಅಂತ ಅನ್ನೋ ಫೀಲ್ ಆಯಿತು ನನಗೆ. ನನಗೆಲ್ಲ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಆಯಿತು ನನಗೆ. ಏನೋ ಸಮಾಧಾನ ಅಂತ ಅನಿಸ್ತು. ನಮ್ಮ ಮನೆಯೆಲ್ಲ ಕಾಣಿಸ್ತು, ಎಲ್ಲ ಬೆಳಕು ಬೆಳಕೇ ಕಾಣಿಸ್ತು, ಬೇರೆ ಏನು ಅದು ಇದು ಏನೂ ಕಾಣಿಸ್ಲಿಲ್ಲ.
ಮೇ ಬಿ ಇದನ್ನೆಲ್ಲ ನೋಡ್ತಿದ್ರೆ ಸುಮ್ಮ ಸುಮ್ಮನೆ ಯಾರು ಹುಚ್ಚು ಹುಚ್ಚಾಗಿ ಆಡಲ್ಲ, ಇಲ್ಲಾಂದ್ರೆ ಮೆಂಟ್ಲ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀವಿ. ಅವರಲ್ಲಿ ಏನೋ ಒಂದು ಮಾಡಿಸಿದ್ದಾರೆ ಅಂತಲೇ ಗೊತ್ತಾಗ್ತಿದೆ. ಇಲ್ಲ ಆಲ್ಮೋಸ್ಟ್ ಬರೋರೆಲ್ಲ ಏನೋ ಮಾಡಿ ಸಿಕ್ಕಿದ್ದಾರೆ ಎಲ್ಲರೂ. ನಾನು ಕೂತಿದ್ನಲ್ಲ, ಯಾರೋ ಒಂದು ಹುಡುಗಿ ಒಂದು ಹುಡುಗ ಏನೋ ಮಾಡಿಸಿದ್ದಾರೆ, ಒಳಗದ್ದೆ ಪ್ರಾಬ್ಲಮ್ಮು, ಈ ಆಸ್ತಿ ಪಾಸ್ತಿ ಪ್ರಾಬ್ಲಮ್ಮು, ಒಬ್ರಿಗಂದ್ರೆ ಒಬ್ರು ಆಗಲ್ಲ, ಈ ಥರ ಎಷ್ಟೊಂದು ಜನ ಪ್ರಾಬ್ಲಮ್ಸ್ ಬಂದಿದ್ದಾರೆ. ಸೊ ತುಂಬ ಬ್ಲ್ಯಾಕ್ ಮ್ಯಾಜಿಕ್ಕೆ ಇಲ್ಲಿ ಸೊಲ್ಯೂಷನ್ಗೆ ಇದು ಬ್ಲ್ಯಾಕ್ ಮ್ಯಾಜಿಕ್ಕೆ ಇದೊಂದು this is a best place ಅಂತ ನಾನು ಹೇಳ್ಬೋದು. ಇದು ನಮ್ಮ ಫ್ರೆಂಡಿಂದ ಗೊತ್ತಾಯಿತು. ಸೊ ನಮಗೂ ಒಂದು ಪ್ರಾಬ್ಲಮ್ ಇತ್ತು, ಬರೋಣ ಅಂತ ಬಂದ್ವಿ. ಸೊ ನಾನು, ನಮ್ಮಮ್ಮ, ನಮ್ಮತ್ತೆ, ನನ್ನ ಮಗಳು ಬಂದ್ವಿ. ಸೊ ನಮಗೆ, ನಮ್ಮಮ್ಮನಿಗೆ, ನನಗೆ ಬೆಳಕು ಮಾತ್ರ ಕಾಣಿಸ್ತು, ಮುಂದೆ ಹೋಗಿಲ್ಲ. ನಮ್ಮ ಅತ್ತೆಗೆ ಮಾತ್ರ ಕಾಣಿಸ್ತು. ಸೊ ನಮ್ಮ ಪ್ರಾಬ್ಲಮ್ ಎಲ್ಲ ನಮ್ಮ ಅತ್ತೆಗೆ ಹೇಳ್ಕೊಂಡ್ವಿ. ಸೊ ನಮ್ಮ ಅತ್ತೆ ಅದಕ್ಕೆ ಸೊಲ್ಯೂಷನ್ ಕೊಟ್ಟರು. ಸೊ ಯಾರೋ ಏನೋ ಮಾಡಿಕ್ಕಿದ್ದಾರೆ, ಅದು ದೃಷ್ಟಿ ಏನು ಪ್ರತಿಯೊಂದು ಇನ್ ಡೀಟೇಲಾಗಿ ಹೇಳಿದ್ರು. ಸೊ ಈಗ ನಿಂಬೆಹಣ್ಣು ತೊಗೊಬರಕ್ಕೆ ಹೇಳಿದ್ದಾರೆ. ಸೊ ನಿಂಬೆಹಣ್ಣು ಕೊಡ್ತೀವಿ. ಸೊ ಅಂದರೆ ಇದು ಏನಂದರೆ ಪ್ರಾಬ್ಲಮ್ಮು ಏನೇ ಇದ್ರೂ ಸೊಲ್ಯೂಷನ್ ನಾವೇ ಕೇಳ್ಕೊಬೋದು. ಒಂದು ಸಲ ದೇವ್ರು ನಮ್ಮ ಮುಂದೆ ಬಂದರೆ, ಅವರು ಅಂದರೆ ಅವ್ರ ಕಣ್ಣಿಗೆ ಬಂದರೆ ಅವರೇ ನಮಗೆ ದಾರಿ ತೋರಿಸ್ತಾರೆ. ಹೌದು, ತ್ರಿಶೂಲದಿಂದ ಪವರ್ ಇದೆ. ನನಗೆ ಜಸ್ಟ್ ಬೆಳಕು ಮಾತ್ರ ಕಾಣಿಸ್ತು, ಅದು ಬೆಳಕು ಮಾತ್ರ ಕಾಣಿಸ್ತು ಅಷ್ಟೇ ನನಗೆ. ನನಗೂ ಆಗಲಿ ನಮ್ಮ ಅಮ್ಮನಿಗೂ ಅಷ್ಟೇ. ನಮ್ಮ ಅಮ್ಮನ ಕತ್ಲಾಗೆ ಕಾಣಿಸ್ತು, ಅಂದರೆ ತುಂಬ ಲೇಟ್ ಆಯಿತು ನಮಗೆ, ಬಟ್ ನಮ್ಮ ಅತ್ತೆಗೆ ಬೇಗ ಬಂತು. ಸೊ ಒಂದೇ ಫ್ಯಾಮಿಲಿ ಅಲ್ಲ, ಒಂದೇ ಸೊ ರಿಸಲ್ಟ್ ಅಲ್ಲೇ ಕೇಳೋಣ ಅಂತ ನಾನು ನಮ್ಮ ಅತ್ತೆ ಹತ್ರನೇ ಕೇಳಿದೆ. ಹೌದು, ದೃಷ್ಟಿ ಆಗಿದೆ ಅಂತೆ, ಯಾರೋ ಮಾಡಿಸಿಕ್ಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕೆ ಆ್ಯಂಡ್ ನಮ್ಮ ಹಸ್ಬೆಂಡ್ಗೂ ಯಾರೋ ಏನೋ ಮಾಡಿಸಿಕ್ಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದು ಹುಡುಗಿ ಕೆಲಸ ಹೋಗೋ ಕಡೆ ಸರಿ ಇಲ್ಲ, ಸೊ ಅವರಿಂದ ದೂರ ಇದ್ದರೆ ಸಾಕು ಅಂತ ಹೇಳಿದ್ರು. ಸೊ ಹೊಟ್ಟೆಲೇನೋ ಹೊಟ್ಟೆಗೆ ತಲೆಗೆ ಏರಿದೆ, ಅದನ್ನು ತೆಗೆಸ್ಬೇಕು ಅಂದರೆ ಈಗ ತೆಗ್ಸೋರೇ ಇರ್ತಾರಲ್ಲ, ಅವ್ರ ಹತ್ರ ಕರ್ಕೊಂಡೋಗಿ ತೆಗೆಸ್ತಾರೆ, 3 ಟೈಮ್ ಮಾಡಿಸಿ ಅಂತ ಹೇಳಿದ್ದಾರೆ. ಸೊ ಆ ಥರ ಅವ್ರು ಸೊಲ್ಯೂಷನ್ ಕೊಟ್ಟಿದ್ದಾರೆ. ಸೊ ಹೋಗಿ ಮಾಡಿಸ್ಬೇಕು, ಒಳ್ಳೇದಾದರೆ ಮತ್ತೆ ಬರ್ತೀವಿ. ಎಲ್ಲರಿಗೂ ಸಿಗ್ತಿದೆ. ಇವಾಗ ನೀವು ನೋಡಿದ್ರಿ, ನಾನು ಯಾರೋ ಒಂಥರ ದೆವ್ವ ಥರ ಆಡಿದ್ರು, ದೇವ್ರನ್ನೇ ಕಾಲಲ್ಲಿ ತುಳಿತಾ ಇದ್ರು. ಅವ್ರನ್ನ ಎಷ್ಟು ಶಾಂತವಾಗಿ ಮಾಡೋದು ನೀವೇ ನೋಡೋದಲ್ಲ ಶೂಲದಲ್ಲಿ. ಮೇ ಬಿ ಇದನ್ನೆಲ್ಲ ನೋಡ್ತಿದ್ರೆ ಸುಮ್ಮ ಸುಮ್ಮನೆ ಯಾರು ಹುಚ್ಚು ಹುಚ್ಚಾಗಿ ಆಡಲ್ಲ, ಇಲ್ಲಾಂದ್ರೆ ಮೆಂಟ್ಲ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀವಿ. ಅವರಲ್ಲಿ ಏನೋ ಒಂದು ಮಾಡಿಸಿದ್ದಾರೆ ಅಂತಲೇ ಗೊತ್ತಾಗ್ತಿದೆ. ಇಲ್ಲ ಆಲ್ಮೋಸ್ಟ್ ಬರೋರೆಲ್ಲ ಏನೋ ಮಾಡಿ ಸಿಕ್ಕಿದ್ದಾರೆ ಎಲ್ಲರೂ. ನಾನು ಕೂತಿದ್ನಲ್ಲ, ಯಾರೋ ಒಂದು ಹುಡುಗಿ ಒಂದು ಹುಡುಗ ಏನೋ ಮಾಡಿಸಿದ್ದಾರೆ, ಒಳಗದ್ದೆ ಪ್ರಾಬ್ಲಮ್ಮು, ಈ ಆಸ್ತಿ ಪಾಸ್ತಿ ಪ್ರಾಬ್ಲಮ್ಮು, ಒಬ್ರಿಗಂದ್ರೆ ಒಬ್ರು ಆಗಲ್ಲ, ಈ ಥರ ಎಷ್ಟೊಂದು ಜನ ಪ್ರಾಬ್ಲಮ್ಸ್ ಬಂದಿದ್ದಾರೆ. ಸೊ ತುಂಬ ಬ್ಲ್ಯಾಕ್ ಮ್ಯಾಜಿಕ್ಕೆ ಇಲ್ಲಿ ಸೊಲ್ಯೂಷನ್ಗೆ ಇದು ಬ್ಲ್ಯಾಕ್ ಮ್ಯಾಜಿಕ್ಕೆ ಇದೊಂದು this is a best place ಅಂತ ನಾನು ಹೇಳ್ಬೋದು. ಈ ಕ್ಷೇತ್ರದ ಬಗ್ಗೆ ಅಂದರೆ ಬನ್ನಿ, ಯಾರೇ ಆಗಲಿ, ಈಗ ನಾನು ಹೇಳಿದ ತಕ್ಷಣ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತಂತಲ್ಲ, ಒಂದ್ಸಲ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ.
ಒಂದು ಹೇಳ್ತೀನಿ, ಬ್ಲ್ಯಾಕ್ ಮ್ಯಾಜಿಕ್ಗೆ ಇದೊಂದು ಒನ್ ಸ್ಟಾಪ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು ನಿಮಗೆ. ಸೊ ಅಷ್ಟು ಪವರ್ಫುಲ್ ಇದೆ. ಈಗ ನನ್ನ ಮುಂದೆನೇ ಲೈವಾಗಿ ನೋಡ್ದಲ್ಲ, ಎಷ್ಟು ಜನ ಕಿರ್ಚಾಡ್ತಿದ್ರು ಅವ್ರದ್ದೆಲ್ಲ, ಅವರು ಒಂಥರ ಶಾಂತವಾಗಿ ಮಾರಿದ್ದಾರೆ. ಆ ಶೂಲದಲ್ಲಿ ಅಷ್ಟು ಪವರ್ ಇದೆ ಅಂತ ನನಗೂ ಅನ್ನಿಸ್ತಿದೆ. ಫಸ್ಟ್ ಟೈಮ್ ಬಂದಿದ್ದೀನಿ, ಒಂದು ಅದಕ್ಕೆ ಸಾಲ್ವ್ ಆದರೆ ನನಗೂ ಖುಷಿ, ಮತ್ತೆ ಮತ್ತೆ ಬರ್ತೀನಿ ಅಷ್ಟೆ.
ನಾವು ಬ್ಯಾಂಗ್ಳೂರಿಂದ ಬಂದಿರೋದು, ಇದೇ ಫಸ್ಟ್ ಟೈಮ್ ಬಂದಿರೋದು. ಅದು ಏನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದಿದ್ವಿ. ಎಲ್ಲ ಚೆನ್ನಾಗಿ ಅನಿಸ್ತು, ಜನಗಳು ನೋಡಿ ನಂಬಿಕೆ ಬಂತು, ಚೆನ್ನಾಗಿರ್ಬೋದೇನೋ ಅಂತ. ನಮಗೂ ಕೊಟ್ಟರು, ತ್ರಿಶೂಲ ಕೊಟ್ಟರು. ಅವ್ರು ಕೇಳಿದ್ದಕ್ಕೆಲ್ಲ ನನಗೂ ಕಣ್ಮುಂದೆ ಬಂತು ಅಂತ ಅನ್ನೋ ಫೀಲ್ ಆಯಿತು ನನಗೆ. ನನಗೆಲ್ಲ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಆಯಿತು ನನಗೆ, ಏನೋ ಸಮಾಧಾನ ಅಂತ ಅನಿಸ್ತು. ನಮ್ಮ ಮನೆಯೆಲ್ಲ ಕಾಣಿಸ್ತು, ಎಲ್ಲ ಬೆಳಕೇ ಕಾಣಿಸ್ತು, ಬೇರೆ ಏನು ಅದು ಇದು ಏನೂ ಕಾಣಿಸ್ಲಿಲ್ಲ. ಹಾಂ, ಎಲ್ಲ ನಂಬಬೇಕಲ್ವ, ನಂಬಿಕೆ ಅದೆಲ್ಲ ನಂಬ್ಕೊಂಡು ಇಟ್ಕೊಂಡ್ರೆ ಅದು ನಿಜ ಅಂತ ಅನಿಸುತ್ತೆ.
ನೇಣು ಹಾಕೊಂಡಿದ್ದು ಏನು ಉದ್ದೇಶಕ್ಕೆ ಅವ್ರು ನೇಣು ಹಾಕೊಂಡಿದ್ದು?
ಅವ್ರು ಜಗಳ ಮಾಡ್ಕೊಂಡು ಹಾಕ್ಕೊಂಡ್ರು.
ಯಾರ ಮೇಲೆ ಜಗಳ ಮಾಡಿದವರು?
ಅವ್ರು ನನ್ನ ಅವ್ರ ಹೆಂಡ್ತಿ ಹತ್ರನೇ.
ನೀವು ಅವ್ರ ಹೆಂಡ್ತಿನಾ?
ಹಾಂ ಹಾಂ
ನಿಮ್ಮ ಮೇಲೆ ಜಗಳ ಮಾಡಿದವರು? ನಿಮ್ಮ ಮೇಲೆ ಜಗಳ ಮಾಡಿ ನೇಣು ಹಾಕೊಂಡಿದ್ದು.
ಹ್ಞೂ, ನೇಣು ಹಾಕ್ಕೊಂಡಿದ್ದಾರೆ.
ನೇಣು ಹಾಕೊಂಡು ಬಂದು ಅಲ್ಲಿ ಮಲ್ಕೊಂಡಿದ್ದು.
ಅವರು ನಮ್ಮ ಚಿಕ್ಕ ಮಗ ಅಲ್ಲಿ ಹೋಗಿ ಮಲಗಿದ್ದಾರೆ.
ಹಾಂ
ಅವತ್ತು ಅವ್ರ ಹತ್ರ ಮಾತಾಡಿದ್ದಾರೆ, ಅವ್ನು ಕೇಳಿಸ್ಕೊಂಡೇ ಇಲ್ಲ, ಹಂಗೆ ಮಲಗಿಬಿಟ್ಟಿದ್ದಾರೆ.
ಹಾಂ ಹ್ಞೂ
ಅವ್ನ ಮೇಲೆ ಮಲಗಿದ್ದಾನೆ ಅವನು, ಇದುವರೆಗೂ ಹೋಗೇ ಇಲ್ಲ ಅವನು.
ಹಾಂ, ಹೋಗ್ತಾ ಇಲ್ಲ. ಸರಿ, ಅದು ಪರಿಹಾರ ಮಾಡ್ತೀವಿ ನಾವು. ಅದು ಬಿಟ್ಟರೆ ಬೇರೆ ಏನಾದರೂ ಕೇಳಬೇಕಾ ನೀವು?
ಈಗ ಏನು ಕೇಳೋಕ್ಕೆ ಆಗ್ತಾನೇ ಇಲ್ಲ, ಅವ್ರು ಬಿಡ್ತಾನೇ ಇಲ್ಲ. ನನ್ನ ಮಗನ ಬಿಟ್ಕೊಡು ಅಂತ ಇದ್ದಾರೆ.
ಆಯಿತು.